ನಮಸ್ತೆ ಫ್ರೆಂಡ್ಸ್, ಇವತ್ತು ಕೂಡ ನಾನು ಪಿತೃಪಕ್ಷದ ಬಗ್ಗೆಯೇ ವಿಡಿಯೋ ಮಾಡ್ತಿದ್ದೇನೆ. ಯಾಕೆಂತ ಹೇಳಿದರೆ ನಮ್ಮ ಹಿರಿಯರು ನಮಗೆ ಆಶೀರ್ವಾದ ಕೊಟ್ಟರೆ ಉಂಟಲ್ಲ, ಯಾರು ಕೂಡ ಯಾರ ಆಶೀರ್ವಾದ ಕೂಡ ಬೇಡ ಆಯಿತಾ. ದೇವರ ಆಶೀರ್ವಾದಕ್ಕಿಂತ ನಮ್ಮ ತೀರ್ಕೊಂಡವ್ರಿರ್ತಾರಲ್ಲ ಹಿರಿಯರು, ಅವರ ಆಶೀರ್ವಾದ ತುಂಬ ಮುಖ್ಯ ಅಂತ ಹೇಳ್ಕೊಂಡು ಅವರನ್ನು ಈ ತಿಂಗಳಲ್ಲಿ ನೀವು ಈ ಮಾಸದಲ್ಲಿ ಉಂಟಲ್ಲ ಪಿತೃಪಕ್ಷದಲ್ಲಿ ಅವರನ್ನು ಖುಷಿಪಡಿಸಿದರೆ ಉಂಟಲ್ಲ, ನಿಮಗೆ ಒಂದು ವರ್ಷ ಆಗುವಷ್ಟು ಖುಷಿಯನ್ನು ಅವರು ಕೊಡ್ತಾರೆ. ನೀವು ಈ 15 ದಿವಸದಲ್ಲಿ ಖುಷಿ ಎಷ್ಟು ಕೊಡ್ತೀರಿ ನೋಡಿ, ಅದರದ್ದು ಟ್ರಿಬಲ್ ಖುಷಿಯನ್ನು ಪಿತೃಗಳು ನಿಮಗೆ ಕೊಟ್ಟು ಹೋಗ್ತಾರೆ, ಅವರ ಆಶೀರ್ವಾದ ಸಿಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಕಾರಣದಿಂದ ನನಗೆ ತುಂಬ ಜನ ಕಮೆಂಟ್ ಮಾಡ್ತಾರೆ ಏನಂತ ಹೇಳಿದ್ರೆ, ಅಕ್ಕ ನಮಗೆ ಪಿತೃಪಕ್ಷದ ಬಗ್ಗೆ ಜಾಸ್ತಿ ವಿಡಿಯೋ ಮಾಡಿ, ಏನು ತಪ್ಪು ಮಾಡಬಾರ್ದು, ಏನು ಮಾಡಿದರೆ ಒಳ್ಳೆಯದು ಅಂತ ಹೇಳ್ಕೊಂಡು ತುಂಬ ಜನ ಕೇಳಿದರು. ನಾನಿವತ್ತು ನೋಡಿ ಹೇಳ್ತೇನೆ, ಫಸ್ಟು ನಾನು ಏನೆಲ್ಲ ತಪ್ಪು ಮಾಡಬಾರ್ದು ಈ ಮಾಸದಲ್ಲಿ ಅಂತ ಹೇಳ್ಕೊಂಡು ಹೇಳಿಕೊಡ್ತೇನೆ. ಅಂದರೆ ಪಿತೃಪಕ್ಷದಲ್ಲಿ ಏನು ತಪ್ಪು ಮಾಡಬಾರ್ದು ಅಂತ ಹೇಳ್ಕೊಂಡು ಹೇಳಿಕೊಡ್ತೇನೆ. ಎರಡನೇದು ಏನಂತ ಹೇಳಿದರೆ, ನೀವು ಏನು ಮಾಡಿದರೆ ನಿಮ್ಮ ಪಿತೃಗಳಿಗೆ ಖುಷಿ ಆಗ್ತದೆ, ನಿಮಗೆ ಸಕಲ ಸಂಪತ್ತನ್ನು ಅವರೇ ಪಿತೃಗಳೇ ಹೋಗಿ ದೇವರ ಹತ್ರ ಹೇಳ್ಕೊಂಡು ನಿಮಗೆ ಕರುಣಿಸ್ತಾರೆ ಅಂತ ಹೇಳ್ಕೊಂಡು ಕೂಡ ಹೇಳ್ತೇನೆ. ಯಾವ ರೀತಿಯ ಪದ್ಧತಿ ನಾವು ಆಚರಿಸಬೇಕು ಅಂತ ಹೇಳ್ಕೊಂಡು ಕೇಳಿದರು ಕಮೆಂಟಲ್ಲಿ. ಅಂದರೆ ನಾವು ಫುಲ್ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಎಲ್ಲ ಬೇರೆ ಬೇರೆ ಸಪ್ರೇಟ್ ಸಪ್ರೇಟ್ ಆಗಿದ್ದೀವಿ, ನಾವು ಬೇರೆ ಬೇರೆಯೇ ನಮ್ಮ ಪಿತೃಗಳಿಗೆ ಅಂದರೆ ನಮ್ಮ ಹಿರಿಯರಿಗೆ ಎಡೆ ಇಡಬಹುದು ಅಂತ ಹೇಳ್ಕೊಂಡು ಕೇಳಿದರು. ನಾನು ಹೇಳುವುದೇನಂತ ಹೇಳಿದರೆ, ನಿಮ್ಮ ಸಂಪ್ರದಾಯದಲ್ಲಿ ಯಾವ ರೀತಿ ಇದೆ ನೋಡಿ ಅದೇ ರೀತಿ ನಿಮಗೆ ಹಿಂದಿಂದ ಯಾವ ರೀತಿ ಆಚರಣೆ ಮಾಡ್ಕೊಂಡು ಬಂದಿದ್ದೀರಾ ಅದೇ ರೀತಿಯಲ್ಲಿ ಆಚರಣೆ ಮಾಡಿಬಿಟ್ರೆ, ಯಾರೋ ಒಬ್ಬರು ಹೇಳಿದರು ಅಂತ ಹೇಳ್ಕೊಂಡು ನಿಮ್ಮ ಪದ್ಧತಿಯನ್ನು ಚೇಂಜ್ ಮಾಡಲಿಕ್ಕೆ ಹೋಗಬೇಡಿ. ಅದು ಕೂಡ ಇಂತಹ ಪಿತೃಪಕ್ಷದ ಅಂದರೆ ನೀವು ಪಿತೃಗಳಿಗೆ ನಿಮ್ಮ ಹಿರಿಯರಿಗೆ ಇಡ್ತಾ ಇರೋದಲ್ವಾ, ದೇವರಿಗಲ್ಲ. ನಿಮ್ಮ ಹಿರಿಯರಿಗೆ ನೀವು ಇಟ್ಟಿದ್ದು ಸಲ್ಲಬೇಕಾದ್ರೆ ನಿಮಗೆ ಹಿಂದೆಯಿಂದ ಯಾವ ರೀತಿಯ ಪರಂಪರೆ ನೀವು ಮಾಡ್ಕೊಂಡ್ಬಂದಿದ್ದೀರಾ, ಯಾವ ರೀತಿಯ ಪದ್ಧತಿ ಮಾಡ್ಕೊಂಡ್ಬಂದಿದ್ದೀರಾ, ಅದೇ ಪದ್ಧತಿಯನ್ನು ಆಚರಣೆ ಮಾಡಿಬಿಟ್ರೆ ಯಾರೋ ಹೇಳಿದರು ಅಂತ ಹೇಳ್ಕೊಂಡು ನಿಮ್ಮ ಪದ್ಧತಿಯನ್ನು ಚೇಂಜ್ ಮಾಡಿ, ಇಷ್ಟು ವರ್ಷ ನಾವು ಆ ರೀತಿಯಲ್ಲೇ ಇಟ್ಕೊಂಡು ಬಂದಿದ್ದೇವೆ, ಈ ವರ್ಷ ನಾವು ಚೇಂಜ್ ಮಾಡ್ತೇವೆ ಅಂತ ಹೇಳ್ಕೊಂಡು ಹೋಗಲಿಕ್ಕೆ ಹೋಗಬೇಡಿ. ಒಂದು ವೇಳೆ ನಿಮಗೆ ಮುಂಚೆಯಿಂದ ನೀವು ಸಪ್ರೇಟ್ ಅಂದರೆ ಫ್ಯಾಮಿಲಿಯವರೆಲ್ಲ ಒಟ್ಟಿಗೆ ಎಲ್ಲ ಬೇರೆ ಬೇರೆ ಇಡ್ತಾ ಇದ್ದೀರಿ ಅಂತ ಹೇಳ್ಕೊಂಡು ಆದರೆ ಪರವಾಗಿಲ್ಲ. ಇಲ್ಲ ಆದಷ್ಟು ಉಂಟಲ್ಲ, ನಾನು ಹೇಳೋದೇನಂತ ಹೇಳಿದರೆ, ಆದಷ್ಟು ನೀವು ಕುಟುಂಬದವರೆಲ್ಲ ಒಟ್ಟಾಗಿ ಉಂಟಲ್ಲ, ಹಿರಿಯರ ಮನೆ ಅಂತ ಹೇಳ್ಕೊಂಡು ಇರ್ತದಲ್ಲ, ಅಂದರೆ ನಿಮ್ಮ ದೊಡ್ಡ ಅಣ್ಣನೋ ಅಥವಾ ಅಕ್ಕನೋ ಹಾಗೆಲ್ಲ ಇರ್ತಾರೆ ನೋಡಿ, ಹಿರಿಯರು ಅಂತ ಹೇಳ್ಕೊಂಡು ಇರ್ತಾರೆ ನೋಡಿ, ಅಂಥವರ ಮನೆಯಿಂದನೇ ಇಡುವುದು. ಅಂದರೆ ಎಲ್ಲರ ಹೆಸರಲ್ಲಿ ಒಂದೇ ಒಂದು ಎಡೆ ಇಡುವುದು ಒಳ್ಳೇದು ಅಂತ ಹೇಳ್ಕೊಂಡು ಆವಾಗ ಇದು ಪಿತೃಗಳಿಗೆ ಕೂಡ ಖುಷಿಯಾಗುತ್ತೆ. ಏನಂತ ಹೇಳಿದರೆ, ನನ್ನ ಕುಟುಂಬ ಒಡೆಯಲಿಲ್ಲ, ಎಲ್ಲರೂ ಒಗ್ಗಟ್ಟಾಗಿದ್ದಾರೆ ಅಂತ ಹೇಳ್ಕೊಂಡು ಅವರಿಗೂ ಕೂಡ ಖುಷಿ ಆಗ್ತದೆ. ಸಪ್ರೇಟ್ ಸಪ್ರೇಟ್ ಇಡುವುದಕ್ಕಿಂತ ಈಗ ಕೆಲವರಿಗೆ ಅಂದರೆ ಒಬ್ಬರನ್ನು ನೋಡಿದರೆ ಒಬ್ಬರಿಗೆ ಆಗುದಿಲ್ಲ ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ಸಪ್ರೇಟ್ ಇಟ್ಟರು ಕೂಡ ಏನು ಪ್ರಾಬ್ಲಮ್ ಆಗುದಿಲ್ಲ ಅಂತ ಹೇಳ್ಕೊಂಡು ನನ್ನ ಅನಿಸಿಕೆ. ಯಾಕಂತ ಹೇಳಿದರೆ ನಿಮ್ಮ ನಿಮ್ಮ ಭಕ್ತಿ ಅಲ್ವಾ ಅದು, ನಿಮ್ಮ ನಿಮ್ಮ ಪ್ರೀತಿ ಅಲ್ವಾ ಹಿರಿಯರ ಮೇಲೆ ಇರೋದು. ಮತ್ತು ನಾನ್ ವೆಜ್ ಅಡುಗೆ ಬೇಕಾದರೆ ಇಡಿ ಅಥವಾ ವೆಜ್ ಅಡುಗೆ ಇಡಿ, ನಿಮ್ಮ ಪದ್ಧತಿಯಲ್ಲಿ ಯಾವ ರೀತಿ ಉಂಟು ನೋಡಿ ಅದೇ ರೀತಿಯಲ್ಲಿ ನೀವು ಆಚರಣೆ ಮಾಡಿಬಿಟ್ರೆ ಈ ವಿಷಯದಲ್ಲಿ ಮಾತ್ರ ಯಾರು ಹೇಳಿದ ಮಾತನ್ನು ಕೂಡ ಕೇಳಲಿಕ್ಕೆ ಹೋಗಬೇಡಿ. ನಿಮಗೆ ಹೇಗೆ ಮಾಡಲಿಕ್ಕೆ ಮನಸ್ಸುಂಟು ನೋಡಿ, ನಿಮ್ಮ ಪದ್ಧತಿ ಯಾವ ರೀತಿ ಉಂಟು ನೋಡಿ ಅದೇ ರೀತಿಯಲ್ಲಿ ಆಚರಣೆ ಮಾಡಿಕೊಂಡು ಹೋಗಿ ಅಂತ. ಯಾಕೆ ಅಂತ ಹೇಳಿದರೆ, ಅವರು ನಿಮ್ಮ ಪಿತೃಗಳು, ನಿಮಗೆ ಪಿತೃಗಳಿಗೆ ಏನೆಲ್ಲ ಇಷ್ಟ ಅಂತ ಹೇಳ್ಕೊಂಡು ನಿಮಗೆ ಗೊತ್ತು ಬಿಟ್ಟರೆ ಬೇರೆಯವರಿಗೆ ಗೊತ್ತಿರೋದಿಲ್ಲ ಅಲ್ಲ. ಅಂತಹ ಅಡಿಗೆಯನ್ನೇ ಅವರಿಗೆ ಯಾವುದು ಇಷ್ಟಪಡ್ತಾರೆ ನೋಡಿ ಅಂತಹ ಅಡಿಗೆಯನ್ನೇ ಮಾಡಿ ಬಡಿಸಿ ಅಂತ ಹೇಳ್ಕೊಂಡು.
ಇವಾಗ ಪಿತೃಪಕ್ಷದಲ್ಲಿ ಫಸ್ಟ್ ನಾನು ಹೇಳ್ತಾ ಇರೋದು ಯಾವ ತಪ್ಪನ್ನು ಮಾಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾ ಹೋಗ್ತೇನೆ. ದಯವಿಟ್ಟು ಇದನ್ನು ನೀವು ನೆನ್ಪಿಟ್ಕೊಳ್ಬೇಕು. ನೀವು ಯಾವ ರೀತಿಯ ಆಚರಣೆ ಬೇಕಾದರೆ ಮಾಡಿ, ಅಂದರೆ ನೀವು ನಾನ್ ವೆಜ್ ಅಡುಗೆ ಬಡಿಸುವವರಾಗಲಿ ಅಥವಾ ವೆಜಿಟೇರಿಯನ್ ಆಗಲಿ, ಯಾವ ರೀತಿಯ ಪದ್ಧತಿ ಮಾಡಿದರೂ ಕೂಡ ಇದನ್ನು ನೀವು ಮಾಡಲೇಬೇಕು. ಯಾಕಂತ ಹೇಳಿದರೆ ನಿಮ್ಮ ಮನೆಗೆ ಬರಬೇಕಲ್ಲ, ನಿಮಗೆ ಮನೆಗೆ ಅತಿಥಿ ರೂಪದಲ್ಲಿ ಅವರು ಬಂದು ನಿಮ್ಮ ಜೊತೆಗೆ ಇದ್ದು ಸ್ವಲ್ಪ ದಿವಸ ಕಳೆದು ಆಮೇಲೆ ಅವರು ದೇವರ ಹತ್ರ ಹೋಗ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಹಿಂದಿನ ಕಾಲದವರೆಲ್ಲ ಹೇಳ್ತಾ ಇದ್ರು, ಈ ಸಮಯದಲ್ಲಿ ದೇವರು ಅವರನ್ನು ಬಿಡ್ತಾರೆ, ಅವರು ಅವರ ಕುಟುಂಬದವರ ಜೊತೆಗೆ ಖುಷಿಯಾಗಿರಲಿ ಅಂತ ಹೇಳ್ಕೊಂಡು ಅಂತ. ಆ ಕಾರಣದಿಂದ ನಾನು ಹೇಳ್ತಾ ಇರೋದು ಏನಂತ ಹೇಳಿದರೆ, ಈ ಇಷ್ಟು ತಪ್ಪುಗಳನ್ನು ಮಾಡಲಿಕ್ಕೆ ಹೋಗಬೇಡಿ ಅಂತ. ಮೊದಲನೇ ತಪ್ಪು ಯಾವುದು ಮಾಡಬಾರ್ದು ಅಂತ ಹೇಳಿದರೆ, ನಿಮ್ಮ ಮುಖ್ಯ ದ್ವಾರ ಮೇನ್ ಡೋರ್ ಉಂಟಲ್ಲ, ಅದರಲ್ಲಿ ಧೂಳು ಎಲ್ಲ ಕೂತ್ಕೊಳ್ಳಿಕ್ಕೆ ಬಿಡಬೇಡಿ ಆಯಿತಾ. ಧೂಳು ಇರಬಾರ್ದು, ಗಲೀಜು ಇರಬಾರ್ದು. ಆದಷ್ಟು ದಿನಾ ಒರೆಸ್ತಾ ಇರಿ. ಪಿತೃಪಕ್ಷ ಅಂತ ಹೇಳ್ಕೊಂಡು ಅಲ್ಲ, ಪ್ರತಿದಿನ ಧೂಳನ್ನು ಒರೆಸೋದು ಒಳ್ಳೆಯದು ಆಯಿತಾ. ನೀವು ಉಂಟಲ್ಲ ಮುಖ್ಯ ದ್ವಾರದಲ್ಲಿ ಧೂಳು ಇದ್ದರೆ ಏನಾಗುತ್ತೆ ಅಂತ ಹೇಳಿದರೆ, ನಿಮ್ಮ ಮನೆಗೆ ಮಹಾಲಕ್ಷ್ಮಿ ಬರುವುದಿಲ್ಲ, ಜ್ಯೇಷ್ಠಾದೇವಿ ಬರ್ತಾಳೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇವಾಗ ರೋಡ್ ಸೈಡ್ ಮನೆಯಲ್ಲಿರುವವರು ಎಷ್ಟು ಕೂಡ ಒರೆಸಿದ್ರು ಕೂಡ ಧೂಳು ಬಂದೇ ಬರ್ತದೆ. ನೀವೇನು ಮಾಡಿ ಅಂತ ಹೇಳಿದರೆ, ಪ್ರತಿದಿನ ನೀವು ಹೊಸ್ತಿಲು ಬರಿತೀರಲ್ವ, ಅಂದರೆ ಹೊಸ್ತಿಲು ಪೂಜೆ ಮಾಡುವಾಗ ಆದರೂ ಬಾಗಿಲನ್ನು ಒಂದು ಸಲ ಚಂದ ಮಾಡಿ ಒರೆಸಿ ಬಿಡಿ. ಆಮೇಲೆ ಧೂಳು ಬಂದರೆ ಅದು ಏನು ಮಾಡಲಿಕ್ಕಾಗೋದಿಲ್ಲ. ಆದರೆ ನಿಮ್ಮ ಕೈಯಲ್ಲಿ ಸಾಧ್ಯವಾದಷ್ಟು ಧೂಳು ತೆಗಿತಾ ಇರಿ. ಇವಾಗ ಎರಡನೇ ತಪ್ಪು ಏನು ಮಾಡಬಾರ್ದು ಅಂತ ಹೇಳಿದರೆ, ಹೊಸ ಒಡವೆ ತಗೊಳ್ಳೋದು, ಹೊಸ ಬಟ್ಟೆ ತಗೊಳ್ಳೋದು ಎಲ್ಲ ಮಾಡಲಿಕ್ಕೆ ಹೋಗಬೇಡಿ. ಮತ್ತು ಇವಾಗ ಫಂಕ್ಷನ್ಗಳಂತೂ ಯಾವುದು ಕೂಡ ಇರುವುದಿಲ್ಲ ಪಿತೃಪಕ್ಷದಲ್ಲಿ. ನೀವು ಫೋಟೋ ತೆಗೆಸ್ಕೊಳ್ಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅಂತ ಹೇಳ್ಕೊಂಡು ಇರುವ ಆಭರಣಗಳನ್ನೆಲ್ಲ, ಅಂದರೆ ಒಡವೆಗಳನ್ನೆಲ್ಲ ಹಾಕ್ಕೊಂಡು ಉಂಟಲ್ಲ, ಈ ಪಿತೃಪಕ್ಷದ ಸಮಯದಲ್ಲಿ ತೋರಿಸ್ಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ನೀವು ಪಿತೃಪಕ್ಷದಲ್ಲಿ ಎಷ್ಟು ಒಡವೆ ಹಾಕ್ಕೊಂಡು ಬೇರೆಯವರಿಗೆ ತೋರಿಸ್ತೀರಿ ನೋಡಿ, ಅದು ನಿಮ್ಮ ಕೈಯಲ್ಲಿ ಉಳಿಯುವುದೇ ಇಲ್ಲ. ಅದು ಬ್ಯಾಂಕಿಗೆ ಹೋಗ್ತದೆ, ಇಲ್ಲಿದ್ರೆ ಏನಾದರೂ ಒಂದು ತೊಂದರೆಯಾಗಿ ಕಳ್ಳತನ ಆಗಬಹುದು, ಏನಾದರೂ ಆಗಿ ಹೋಗ್ತದೆ, ಬಿಟ್ಟರೆ ನಿಮ್ಮ ಕೈಯಲ್ಲಿ ಉಳಿಯುವುದಿಲ್ಲ. ಆ ಕಾರಣಕ್ಕೆ ಈ 15 ದಿವಸದ ಸಮಯದಲ್ಲಿ ಉಂಟಲ್ಲ, ಯಾವ ಕಾರಣಕ್ಕೂ ಕೂಡ ಹೊಸ ಒಡವೆ ತಗೊಳ್ಳಿಕ್ಕೆ ಹೋಗ್ಬೇಡಿ. ಇರುವ ಒಡವೆ ತುಂಬ ತುಂಬ ಒಡವೆ ಹಾಕೊಂಡು ನೀವು ಮಾಮೂಲಿ ಯಾವ ರೀತಿಯಲ್ಲಿ ಇರ್ತೀರ ನೋಡಿ, ಅದೇ ರೀತಿಯಲ್ಲಿ ಇರಿ ಬಿಟ್ಟರೆ ಬೇರೆ ಬೇರೆ ಒಡವೆ ಹಾಕ್ಕೊಂಡು ಫೋಟೋ ಶೂಟ್ ಮಾಡೋದು, ಫೋಟೋ ತೆಗ್ಸೋದು ಅದೆಲ್ಲ ಮಾಡಲಿಕ್ಕೆ ಹೋಗ್ಬೇಡಿ. ಇವಾಗ ಕೆಲವ್ರದ್ದು ಅಂದರೆ ಈ ಮಾಸದಲ್ಲಿ ಬರ್ತ್ಡೇ ಬರ್ತದೆ, ಅವ್ರಿಗೆ ಏನು ಮಾಡೋದು ಅಂತ ಹೇಳ್ಕೊಂಡಿದ್ರೆ ಹೊಸ ಬಟ್ಟೆ ಹಾಕಲೇಬೇಕು ಅಂತ ಹೇಳಿದರೆ ನೀವೇನು ಮಾಡಿ ಅಂತ ಹೇಳಿದರೆ ಹೊಸ ಬಟ್ಟೆ ಹಾಕಿ, ಆದರೆ ಅದು ನೀವು ಹಾಕೋಕ್ಕಿಂತ ಮುಂಚೆ ಉಂಟಲ್ಲ ನಿಮ್ಮ ಪಿತೃಗಳನ್ನು ಒಂದು ಸಲ ಸ್ಮರಣೆ ಮಾಡಿಕೊಂಡು ಆಮೇಲೆ ದೇವರ ಸ್ಮರಣೆ ಮಾಡಿಕೊಂಡು ಆಮೇಲೆ ಹೊಸ ಬಟ್ಟೆ ಹಾಕಿ ಬಿಟ್ಟರೆ ಅದಕ್ಕಿಂತ ಮುಂಚೆ ನೀವು ತಂದ ಕೂಡಲೇ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ಅದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ನಿಮಗೆ ತೊಂದರೆ ಬರ್ತದೆ. ಇದೊಂದು ಕೆಲಸ ಮಾಡಲಿಕ್ಕೆ ಹೋಗಬೇಡಿ. ಮೂರನೇದು ಏನಂತ ಹೇಳಿದರೆ, ಮನೆಯಲ್ಲಿ ಜೇಡ್ರ ಬಲೆ ಇಲ್ಲದೆ ಇರುವ ಹಾಗೆ ನೋಡ್ಕೊಳ್ಳಿ. ಇಡೀ ಮನೆ ಉಂಟಲ್ಲ ನಿಮಗೆ ಈ ಮಾಸದಲ್ಲಿ ತುಂಬ ಕ್ಲೀನ್ ಆಗಿರಬೇಕು. ನೆಕ್ಸ್ಟ್ ಹೇಗೂ ನವರಾತ್ರಿ ಬರ್ತದಲ್ಲ, ಆ ಸಮಯದಲ್ಲಿ ಇದು ಕೂಡ ನಿಮಗೆ ಒಂದೇ ಸಲಕ್ಕೆ ಕ್ಲೀನ್ ಮಾಡಬೇಕು ಅಂತ ಹೇಳಿದರೆ ಕಷ್ಟ ಆಗ್ತದೆ. ಆ ಕಾರಣದಿಂದ ಈಗದಿಂದನೇ ನೀವು ಮನೆ ಆದಷ್ಟು ಜೇಡ್ರ ಬಲೆ ಇಲ್ಲದೆ ಇರುವ ಹಾಗೆ, ಧೂಳು ಇಲ್ಲದೆ ಇರುವ ಹಾಗೆ ನೋಡ್ಕೊಳ್ಳಿ.
ಮತ್ತು ನಾಲ್ಕನೇದೇನಂತ ಹೇಳಿದರೆ, ಸಾರಿ ಮೂರನೇದೇನಂತ ಹೇಳಿದರೆ, ಚಪ್ಪಲಿಯನ್ನು ಕೂಡ ಹಾಗೆ ಮನೆಯ ಮುಖ್ಯದ್ವಾರದ ಎದುರುಗಡೆ ಇಡಲಿಕ್ಕೆ ಹೋಗಬೇಡಿ. ನೀವು ಚಪ್ಪಲಿ ಮುಖ್ಯದ್ವಾರದ ಎದುರುಗಡೆ ಇಟ್ಟರೆ ಕೂಡ ನಿಮ್ಮ ಪಿತೃಗಳ ಕೋಪಕ್ಕೆ ಗುರಿಯಾಗಬೇಕಾಗ್ತದೆ. ಅಂದರೆ ನಾವು ದೇವರಿಗೆ ನೋಡಿ, ದೇವರು ಕೂಡ ಮುಖ್ಯದ್ವಾರದಿಂದಲೇ ಬರುವುದು, ಪಿತೃಗಳು ಕೂಡ ಮುಖ್ಯದ್ವಾರದಿಂದಲೇ ಬರುವುದಲ್ಲ. ಅವರಿಗೆ ಚಪ್ಪಲಿ ಅಡ್ಡ ಇಡಲಿಕ್ಕೆಲ್ಲ ಹೋಗಬೇಡಿ. ದೇವರು ಕೂಡ ನಿಮ್ಮ ಮನೆಗೆ ಬರುವುದಿಲ್ಲ, ದೇವರ ಆಶೀರ್ವಾದ ಕೂಡ ಇರುವುದಿಲ್ಲ, ಮತ್ತು ಪಿತೃಗಳ ಆಶೀರ್ವಾದ ಕೂಡ ಇರುವುದಿಲ್ಲ. ಆದಷ್ಟು ಚಪ್ಪಲಿಯನ್ನು ನಿಮ್ಮ ಮುಖ್ಯದ್ವಾರ ಮೇಯ್ನ್ ಡೋರ್ಗಿಂತ ಸ್ವಲ್ಪ ದೂರದಲ್ಲೇ ಇಡಿಬಿಟ್ರೆ, ಮೇಯ್ನ್ ಡೋರ್ ಎದುರುಗಡೆನೇ ಒಟ್ರಾಶಿ ಹೇಗೇಗೋ ತೆಗೆದಿಡುವುದು, ಬಿಸಾಕುದು ಹಾಗೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ಅದಕ್ಕೆ ಅಂತ ಚಪ್ಪಲಿ ಇಡಲಿಕ್ಕೆ ಅಂತ ಹೇಳ್ಕೊಂಡು ಒಂದು ಜಾಗ ಮಾಡಿ, ಸಪ್ರೇಟ್ ಜಾಗ ಮಾಡಿ, ಆ ಜಾಗದಲ್ಲೇ ಚಪ್ಪಲಿ ಇಡಿಬಿಟ್ರೆ ಒಬ್ಬೊಬ್ಬರು ಬಂದು ಒಂದು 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 ಚಪ್ಪಲಿ ಇಲ್ಲಿರ್ತದೆ, ಒಂದು ಚಪ್ಪಲಿ ಆ ಕಡೆ ಇರ್ತದೆ. ಮತ್ತು ಚಪ್ಪಲಿ ಕೂಡ ಹಾಗೆ ಎರಡೂ ಚಪ್ಪಲಿ ಕೂಡ ಒಟ್ಟು ಒಂದೇ ರೀತಿಯಲ್ಲಿ ನೀವು ಬಿಡಬೇಕು. ಬಿಟ್ಟರೆ ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಒಂದು ಚಪ್ಪಲಿ ಉಲ್ಟ ಬಿದ್ದಿರ್ತದೆ, ಒಂದು ಚಪ್ಪಲಿ ನೇರ ಇರ್ತದೆ, ಒಂದು ಚಪ್ಪಲಿ ಎಲ್ಲೋ ಇರ್ತದೆ, ಇನ್ನೊಂದು ಚಪ್ಪಲಿ ಎಲ್ಲೋ ಇರ್ತದೆ. ಹಾಗೆಲ್ಲ ಮಾಡಿದರೂ ಕೂಡ ನಿಮಗೆ ಮಹಾಲಕ್ಷ್ಮಿ ಕೂಡ ಬರುವುದಿಲ್ಲ, ನಿಮ್ಮ ಪಿತೃಗಳಿಗೆ ಕೂಡ ಕೋಪಕ್ಕೆ ಗುರಿ ಆಗಬೇಕಾಗ್ತದೆ. ಈ ಆದಷ್ಟು ಮುಖ್ಯದ್ವಾರದ ಬಳಿ ನೀವು ಇದು ಚಪ್ಪಲಿ ಇರದೇ ಇರುವ ಹಾಗೆ ನೋಡ್ಕೋಬೇಕು. ನಾಲ್ಕನೇದು ಏನಂತ ಹೇಳಿದರೆ, ಹಳೆಯ ಬಟ್ಟೆಗಳೆಲ್ಲ ಇದ್ದರೆ ಉಂಟಲ್ಲ, ಹಳೆಯ ಹರಿದು ಹೋಗಿರುವ ಬಟ್ಟೆಗಳೆಲ್ಲ ಇದ್ದರೆ ಆದಷ್ಟು ನೀವು ಆ ಬಟ್ಟೆಯನ್ನು ಹೊರಗಡೆ ಎಸೆದು ಬನ್ನಿ. ನೀವು ಅಂದರೆ ಮಹಾಲಯ ಅಮಾವಾಸ್ಯೆಯ ಟೈಮಲ್ಲಿ ಎಡೆ ಇಡುವ ಪದ್ಧತಿ ಇದ್ದರೆ ಅಥವಾ ಹೊರಗೆ ಎಲೆ ಇಡುವ ಅಭ್ಯಾಸ ಇದ್ದರೆ ಉಂಟಲ್ಲ, ಇವಾಗನೇ ತೆಗೆದು ಹಾಕೋದು ಒಳ್ಳೆಯದು. ಅಮಾವಾಸ್ಯೆ ಬರುವ ತನಕ ಕಾಯಲಿಕ್ಕೆ ಹೋಗಬೇಡಿ ಹಳೆಯ ಬಟ್ಟೆ ಇದ್ದರೆ. ಮತ್ತು ನಿಮ್ಮದು ಆದಷ್ಟು ಕರ್ಟನ್ಗಳು, ಬೆಡ್ಶೀಟ್ಗಳು, ಬೆಡ್ ಕವರ್ಗಳು ಏನೆಲ್ಲ ಇದೆ ನೋಡಿ, ಅದನ್ನೆಲ್ಲ ಕ್ಲೀನಾಗಿ ಇಟ್ಕೊಳ್ಳಿ. ಮತ್ತು ಹಾಸಿಗೆಯನ್ನು, ಮುಖ್ಯವಾಗಿ ಹಾಸಿಗೆಯನ್ನು ಆದಷ್ಟು ಬಿಸಿಲಿಗೆ ಹಾಕಲಿಕ್ಕೆ ಟ್ರೈ ಮಾಡಿ. ನಿಮಗೆ ಬಿಸಿಲಿಗೆ ಹಾಕಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ಕೊಂಡಾದರೂ ಕೂಡ ನಿಮಗೆ ಮನೆಯಲ್ಲೇ ಆ ಹಾಸಿಗೆಯನ್ನು ಉಂಟಲ್ಲ ಚಂದ ಮಾಡಿ ಅದರದ್ದು ಎಲ್ಲ ತೆಗೆದು ಕ್ಲೀನ್ ಮಾಡಿ ಆಮೇಲೆ ಹೊಸ ಬೆಡ್ ಕವರ್ ಹಾಕೋದು ಒಳ್ಳೆಯದು. ಹೊಸದಂದರೆ ಹೊಸದು ಹಾಕಿದ್ದ ತಗೊಬಂದು ಹಾಕೋದು ಅಂತ ಹೇಳ್ಕೊಂಡಲ್ಲ, ಕ್ಲೀನ್ ಆಗಿರುವ ಬೆಡ್ ಕವರನ್ನು ಹಾಕೋದು ಒಳ್ಳೆಯದು. ನೀವು ಇಷ್ಟು ದಿವಸ ಉಂಟಲ್ಲ, ಇದು 15 ದಿವಸಕ್ಕೆ ಒಂದು ಸಲ ಬೆಡ್ಶೀಟ್, ಬೆಡ್ ಕವರ್ಗಳನ್ನೆಲ್ಲ ಚೇಂಜ್ ಮಾಡ್ತಾ ಇದ್ದರೆ, ಈ ಸಮಯದಲ್ಲಾದರೂ ಉಂಟಲ್ಲ ಪ್ರತಿ ವಾರ ವಾರ ಚೇಂಜ್ ಮಾಡಲಿಕ್ಕೆ ನೋಡಿ. ಆದಷ್ಟು ಈ ಸಮಯದಲ್ಲಿ ಪಿತೃಪಕ್ಷದ ಸಮಯದಲ್ಲಿ ಕ್ಲೀನ್ ಆಗಿರಬೇಕು. ಯಾಕಂತ ಹೇಳಿದ್ರೆ ಪಿತೃಗಳು ಕೂಡ ನಿಮ್ಮ ಮನೆಯಲ್ಲಿ ವಾಸ ಆಗಿರುವ ಕಾರಣಕ್ಕೆ ಉಂಟಲ್ಲ, ಎಲ್ಲ ಪಿತೃಗಳು ಒಂದೇ ರೀತಿಯಲ್ಲಿ ಇರುವುದಿಲ್ಲ. ಕೆಲವರು ಸಿಟ್ಟಿನಲ್ಲಿ ಕೂಡ ಇರ್ತಾರೆ. ಹೀಗೆಲ್ಲ ಇಟ್ಕೊಂಡ್ರೆ ನಿಮ್ಮ ಮನೆಯಲ್ಲೇ ಅಲ್ಲೇ ತೊಂದರೆ ಆಗುವ ಪರಿಸ್ಥಿತಿ ಬರ್ಬೋದು, ಅಥವಾ ಮನೆಯಲ್ಲಿ ಕೆಟ್ಟದಾಗುವ ಪರಿಸ್ಥಿತಿ ಬರ್ಬೋದು. ಮತ್ತು ಮನೆಯಲ್ಲಿ ಗಲಾಟೆ, ಕಿರುಚಾಟ ಅದೆಲ್ಲ ಶಬ್ದ ಕೇಳಿಸೋದು, ಅಥವಾ ಗಲಾಟೆ ಆಗೋದು, ಗಂಡ ಹೆಂಡತಿಯನ್ನು ನೋಡಿದರೆ ಆಗೋದಿಲ್ಲ, ಮಕ್ಕಳನ್ನು ನೋಡಿದರೆ ಆಗೋದಿಲ್ಲ, ಹಣಕಾಸಿನ ಸಮಸ್ಯೆ, ಅದೆಲ್ಲ ಸಮಸ್ಯೆ ಬರುವ ಚಾನ್ಸಸ್ ಇರ್ತದೆ. ಆ ಕಾರಣದಿಂದ ಹಾಸಿಗೆಯನ್ನು ಚಂದ ಕ್ಲೀನಾಗಿ ಇಟ್ಕೊಳ್ಳಿ. ಇವಾಗ ಹಳೆಯ ವಸ್ತುಗಳನ್ನು ಕೂಡ ಮನೆಯಲ್ಲಿ ಇಡಲಿಕ್ಕೆ ಹೋಗಬೇಡಿ. ಹಳೆಯ ವಸ್ತುಗಳು ಮನೆಯಲ್ಲಿಟ್ಟರೂ ಕೂಡ ನಿಮ್ಮ ಮನೆಯಲ್ಲಿ ಪಿತೃದೋಷ ಬರ್ತದೆ, ಪಿತೃಗಳಿಗೆ ಖುಷಿಯಾಗೋದಿಲ್ಲ. ನೀವು ದೇವರಿಗೆ ಯಾವ ರೀತಿ ನೋಡ್ತೀರ ನೋಡಿ, ಪಿತೃಗಳಿಗೆ ಅದೇ ರೀತಿಯಲ್ಲಿ ನೋಡಬೇಕು. ನಿಮ್ಮ ಮನೆಯಲ್ಲಿ ಉಂಟಲ್ಲ ಎಲ್ಲ ಗುಜರಿ ಐಟಮ್ಗಳೆಲ್ಲ ತುಂಬಿದರೆ ಏನಾಗುತ್ತೆ ಅಂತ ಹೇಳಿದರೆ ನಿಮ್ಮ ಜೀವನ ಪೂರ ಗುಜರಿಯಾಗಿಯೇ ಇರ್ತದೆ.
ಆಯಿತಾ? ನಿಮ್ಮ ಮನೆಯಲ್ಲಿ ಯಾರಾದರೂ, ಕೆಲವರಿಗೆ ಅಭ್ಯಾಸ ಇರ್ತದೆ ಏನಂತ ಹೇಳಿದರೆ, ಯಾರಾದರೂ ಹಳೆಯ ವಸ್ತು ಕೊಟ್ಟರೆ ಹಣಕ್ಕೆ ಹಣ ತಗೊಳ್ಳೋದಿಲ್ಲಲ್ಲ, ಧರ್ಮಕ್ಕೆ ಕೊಡ್ತಿದ್ದಾರಲ್ಲ ಅಂತ ಹೇಳ್ಕೊಂಡು ತಗೊಬಂದು ಮನೆಗೆ ಇಟ್ಕೊಳ್ಳೋದು. ಹಾಗೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ಅವರು ಕೊಡ್ತಾರೆ, ಧರ್ಮಕ್ಕೆ ಕೊಡ್ತಿದ್ದಾರೆ ಅಂತ ಹೇಳ್ಕೊಂಡು ನಿಮ್ಮ ಮನೆಗೆ ತಂದು ನೀವು ಇಟ್ಕೊಂಡ್ರೆ ಏನಾಗುತ್ತೆ ಅಂತ ಹೇಳಿದರೆ, ಅವರದ್ದು ಕರ್ಮ, ಅವ್ರದ್ದು ಗ್ರಹಚಾರ, ಅವ್ರು ಏನೆಲ್ಲ ಮಾಡಿದಾರೆ ನೋಡಿ, ಅದೆಲ್ಲ ಅದರ ರೂಪದಲ್ಲಿ ನಿಮ್ಮ ಮನೆಗೆ ಬಂದು ಕೂಡ ಸೇರ್ಕೊಳ್ತದೆ. ನೀವು ಅದರಲ್ಲಿ ಕೂತ್ಕೊಳ್ತೀರಾ ಅಥವಾ ಅದನ್ನು ಬಳಸ್ತೀರಾ. ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಅವರು ಮಾಡಿದ ಕರ್ಮ ಎಲ್ಲ ನಿಮಗೆ ಅಂಟ್ಕೊಳ್ತದೆ. ನಾವು ಮಾಡಿದ ಕರ್ಮವೇ ನಮಗೆ ಜಾಸ್ತಿ ಆಗಿದೆ, ಅದರಲ್ಲಿ ಬೇರೆಯವ್ರದ್ದು ಕರ್ಮ ಕೂಡ ನಾವು ಯಾಕೆ ತಗೊಳ್ಬೇಕಲ್ವಾ? ಆ ಕಾರಣದಿಂದ ಯಾರಾದರೂ ಹಳೆಯದು ವಸ್ತು ನಿಮಗೆ ಕೊಟ್ಟರೆ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ಕೊಂಡು ಕೊಟ್ಟರೆ ಉಂಟಲ್ಲ, ದಯವಿಟ್ಟು ತಗೊಳ್ಳಿಕ್ಕೆ ಹೋಗಬೇಡಿ. ಕರ್ಮ ಕೂಡ ತಗೊಂಡ ಹಾಗೆ ಆಗ್ತದೆ. ನೀವು ಅವರದ್ದು ಕರ್ಮ ತಗೊಳ್ಳಿಕ್ಕೆ ರೆಡಿ ಇದ್ದೀರಾ ಅಂತ ಹೇಳ್ಕೊಂಡಾದರೆ ತಗೊಳ್ಳಿ, ಏನಾಗೋದಿಲ್ಲ. ನಿಮಗೆ ಬೇಡ, ನಮ್ಮ ಕರ್ಮವೇ ಜಾಸ್ತಿ ಆಗಿದೆ, ನಮಗೆ ಬೇರೆಯವ್ರದ್ದೆಲ್ಲ ಕರ್ಮ ನಮಗೆ ಬೇಡ ಅಂತ ಹೇಳಿದ್ರೆ ಯಾರು ಕೂಡ ಹಳೆಯ ವಸ್ತು ಕೊಟ್ಟರೆ ತಗೊಳ್ಳಿಕ್ಕೆ ಹೋಗಬೇಡಿ. ಪಿತೃಪಕ್ಷದ ಸಮಯದಲ್ಲಿ ಸಾಲ ಕೂಡ ಮಾಡಲಿಕ್ಕೆ ಹೋಗಬೇಡಿ. ಸಾಲ ಮಾಡಿದರೂ ಕೂಡ ಹಾಗೆ ನಿಮಗೆ ಸಾಲಗಾರರಾಗಿಯೇ ಇರ್ತೀರ, ಆಯಿತಾ? ನೀವು ವರ್ಷ ಪೂರ್ತಿ ಸಾಲಗಾರರಾಗಿಯೇ ಇರ್ತೀರ. ಆ ಕಾರಣದಿಂದ ಪಿತೃಪಕ್ಷಕ್ಕೆ ಸಾಲ ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮ ಮನೆಯಲ್ಲಿ ಏನು ಅಡುಗೆ ಉಂಟು ನೋಡಿ, ಅದನ್ನೇ ಇದು ತೀರ್ಕೊಂಡವರಿಗೆ ಬಡಿಸ್ಬೋದು, ಬಿಟ್ಟರೆ ಸಾಲ ಮಾಡಿ ಕೂಡ ಅದನ್ನೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ನೀವು ಎಷ್ಟು ಸಾಲ ಮಾಡ್ತೀರಿ ನೋಡಿ, ಅದು ನಿಮ್ಮ ವರ್ಷ ಪೂರ್ತಿ ಅದೇ ರೀತಿಯಲ್ಲಿ ನಿಮ್ಮ ಜೀವನ ಇರ್ತದೆ. ಇದೊಂದು ವಿಷಯದಲ್ಲಿ ಕೂಡ ಜಾಗೃತಿ ಇರಿ. ಯಾರು ಸಾಲ ಕೊಟ್ಟರು ತಗೊಳ್ಬೇಡಿ. ನೀವು ಕೂಡ ಯಾರಿಗೂ ಸಾಲ ಕೊಡಲಿಕ್ಕೆ ಹೋಗಬೇಡಿ. ಇವಾಗ ಮುಳ್ಳಿನ ಗಿಡಗಳು ಅಥವಾ ಒಣಗಿ ಹೋದ ಗಿಡಗಳು ನಿಮ್ಮ ಮನೆಯ ಒಳಗಡೆ ಇದ್ದರೆ ಅಥವಾ ಮನೆಯ ಹೊರಗಡೆ ಇದ್ದರೆ ಅಂತಹ ವಸ್ತುಗಳನ್ನು ಕೂಡ ತೆಗೆದು ಹಾಕಿ ಹೊಸ ಗಿಡ ನೆಟ್ಟರು ಕೂಡ ಪರವಾಗಿಲ್ಲ. ಆದರೆ ಮುಳ್ಳಿನ ಗಿಡಗಳನ್ನು ನಿಮ್ಮ ಮನೆಯ ಎದುರುಗಡೆ ಇರಲಿಕ್ಕೆ ಬಿಡಬೇಡಿ. ಅದು ಗುಲಾಬಿ ಹೂವಿನ ಗಿಡಗಳಾಗಿದ್ದರೂ ಕೂಡ ಅಷ್ಟೇ, ಗುಲಾಬಿ ಆಗಲಿ ಯಾವುದೇ ಆಗಿರಲಿ, ಅದರಲ್ಲಿ ಮುಳ್ಳು ಇರ್ತದಲ್ವ, ಯಾವ ಗಿಡ ಕೂಡ ಮುಳ್ಳಿಂದ ಇರುವ ಗಿಡಗಳು ಯಾವುದು ಕೂಡ ಮನೆಯ ಬಾಗಿಲಲ್ಲಿ ಇರದೇ ಇರುವ ಹಾಗೆ ನೋಡ್ಕೊಳ್ಳಿ. ಒಣಗಿದ ಗಿಡಗಳು ಇದ್ದರೆ ಅದನ್ನು ತೆಗೆದು ಹೊಸ ಗಿಡ ಹಾಕಿ. ಮುಳ್ಳಿನ ಗಿಡ ಉಂಟಲ್ಲ, ಅದನ್ನೆಲ್ಲ ನೀವು ಆದಷ್ಟು ಸೈಡ್ಗೆ ಹಾಕಿ. ನಿಮ್ಮ ಮನೆಗೆ ಮುಖ್ಯ ದ್ವಾರದ ಎದುರುಗಡೆ ಯಾವ ಕಾರಣಕ್ಕೂ, ಈಗ ಪಿತೃಪಕ್ಷ ಅಂತ ಹೇಳ್ಕೊಂಡಲ್ಲ, ಯಾವ ಸಮಯದಲ್ಲೂ ಕೂಡ ಮುಳ್ಳಿನ ಗಿಡ ಮನೆಯ ಎದುರುಗಡೆ ಇರಬಾರ್ದು. ನಿಮ್ಮ ಮನೆಯಲ್ಲಿ ಸದಾ ಗಲಾಟೆ ಆಗ್ತಾ ಇರ್ತದೆ, ಆಯಿತಾ? ಅದು ಮುಳ್ಳು ಹೇಗೆ ಚುಚ್ಚುತ್ತದೆ ನೋಡಿ, ಅದೇ ರೀತಿಯಲ್ಲಿ ನಿಮ್ಮ ಮನೆಯಲ್ಲಿ ಯಾವತ್ತೂ ಚುಚ್ಚುತ್ತಾ ಇರ್ತದೆ. ಆ ಕಾರಣದಿಂದ ಅದೊಂದು ತಪ್ಪು ಮಾಡಲಿಕ್ಕೆ ಹೋಗಬೇಡಿ. ಇವಾಗ ಎಂಟನೇದು ಏನಂತ ಹೇಳಿದರೆ, ಕೆಲವರದ್ದು ಮನೆಯದು ಬಾಗಿಲು ಓಪನ್ ಮಾಡುವಾಗ ಕರ್ರ ಅಂತ ಶಬ್ದ ಬರುತ್ತೆ. ಡೋರ್ ಓಪನ್ ಮಾಡುವಾಗ, ಕಿಟಕಿ ಓಪನ್ ಮಾಡುವಾಗ ಎಲ್ಲ ಟರ್ರ ಟರ್ರ ಅಂತ ಹೇಳ್ಕೊಂಡೆಲ್ಲ ಶಬ್ದ ಬರ್ತದೆ ನೋಡಿ. ಆ ಶಬ್ದ ಯಾವ ಕಾರಣಕ್ಕೂ ಕೂಡ ಪಿತೃಪಕ್ಷದಲ್ಲಿ ಬರಲಿಕ್ಕೆ ಹೋಗಬಾರ್ದು. ಆ ಬಾಗಿಲು ಮಾತ್ರ ಅಲ್ಲ, ಕೆಲವ್ರದ್ದು ಫ್ಯಾನ್ ಕೂಡ ಹಾಗೆ ಕರ ಗರ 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 ಅಂತ ಶಬ್ದ ಕೇಳ್ತಿರ್ತದೆ ನೋಡಿ. ಆ ಶಬ್ದ ಕೂಡ ಪಿತೃಪಕ್ಷದಲ್ಲಿ ಕೇಳಬಾರ್ದು. ಅಂತಹ ಶಬ್ದ ಎಲ್ಲ ಇದ್ದರೆ ಏನಾಗುತ್ತೆ ಅಂತ ಹೇಳಿದ್ರೆ ನೆಗೆಟಿವ್ ಎನರ್ಜಿ ನಿಮ್ಮ ಮನೆಯಲ್ಲಿ ಜಾಸ್ತಿ ಆಗ್ತದೆ, ಕಷ್ಟ ಜಾಸ್ತಿ ಬರ್ತದೆ, ಆಯಿತಾ? ನಿಮಗೆ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಇರುವುದಿಲ್ಲ. ಆ ಕಾರಣದಿಂದ ಆ ಥರ ಶಬ್ದ ಬರ್ತಾ ಉಂಟು ಅಂತ ಹೇಳ್ಕೊಂಡು ಆದರೆ ಅದಕ್ಕೆ ಯಾವುದಾದ್ರೂ ಆಯಿಲ್ ಎಲ್ಲ ಹಾಕಿ ಉಂಟಲ್ಲ, ಆ ಶಬ್ದ ಬರದೇ ಇರುವ ಹಾಗೆ ನೋಡ್ಕೊಳ್ಳಿ. ಸರಿಯಾಗಿ ಎಲ್ಲ ಕಿಟಕಿ ಎಲ್ಲ ಹೋಗಿ ನೋಡಿ, ಕಿಟಕಿ ಆಗಲಿ ಬಾಗಿಲಾಗಲಿ ಫ್ಯಾನ್ ಆಗಲಿ, ಇಲ್ದಿದ್ರೆ ಯಾವುದೆಲ್ಲ ಕರಕರ ಅಂತ ಶಬ್ದ ಬರ್ತದೆ ಅದಕ್ಕೆಲ್ಲ ಆಯಿಲ್ ಎಲ್ಲ ಹಾಕಿ ಅಥವಾ ಒಂದು ಪೇಂಟ್ ಎಲ್ಲ ಮಾಡಿ ಚಂದ ಮಾಡಿ ಇಟ್ಕೊಳ್ಳಿ. ಆ ಶಬ್ದ ಮನೆಗೆ ಬಂದರೆ ನಿಮ್ಮ ಮನೆಗೆ ಗ್ರಹಚಾರ ಬರ್ತದೆ, ಬಿಟ್ಟರೆ ಒಳ್ಳೆಯದಂತೂ ಆಗೋದಿಲ್ಲ. ಇವಾಗ ಒಂಬತ್ತನೇದು ಯಾವುದು ಅಂತ ಹೇಳಿದರೆ, ಯಾರಾದರೂ ಬಂದು ಕರೆದ ಹಾಗೆ ಆಗಿದ್ರೆ, ಒಂದು ಸಲ ಕರೆದ್ರೆ, ನಿಮ್ಮ ಹೆಸರು ಹೇಳ್ಕೊಂಡು ಕೂಗಿದ್ರೆ ಎಲ್ಲ ಓ ಅಂತ ಹೇಳ್ಕೊಂಡು ಏನು ಅಂತ ಹೇಳ್ಕೊಂಡು ಕೇಳಲಿಕ್ಕೆ ಹೋಗೋದು, ಅಥವಾ ಒಂದು ಸಲ ಬಾಗಿಲು ಬಡಿದ್ರೆ ಉಂಟಲ್ಲ ಬಾಗಿಲನ್ನು ಓಪನ್ ಮಾಡಲಿಕ್ಕೆ ಹೋಗೋದು, ಹಾಗೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ನಮ್ಮ ಹಳೆಯ ಕಾಲದಿಂದ ಹೇಳ್ಕೊಂಡು ಬರ್ತಿದ್ದಾರೆ ಏನಂತ ಹೇಳಿದರೆ, 3 ಸಲ ಕರೆದ್ರೆ ಮಾತ್ರ ನಾವು ಓ ಅನ್ಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ. ಅದು ಈ ಪಿತೃಪಕ್ಷದ ಸಮಯದಲ್ಲಿ ಜಾಸ್ತಿ ಆಯಿತಾ. ಯಾರೋ ಒಂದೇ ಒಂದು ಸಲಕ್ಕೆ, ಇವಾಗ ನಂದೇ ಹೆಸರು ಅಂಬಿಕಾ ಅಂತ ಹೇಳ್ಕೊಂಡು ಕರೆದ್ರೆ ಅಂತ ಹೇಳ್ಕೊಂಡ್ರೆ ಓ ಏನು ಎಂತಾಯಿತು, ಯಾರು ಯಾರು ಅಂತ ಹೇಳ್ಕೊಂಡು ಹೋಗ್ತಾರೆ ನೋಡಿ. ಹಾಗೆ ಮಾಡಲಿಕ್ಕೆ ಹೋಗ್ಬಾರ್ದು. ಯಾಕಂತ ಹೇಳಿದ್ರೆ ತೀರ್ಕೊಂಡವರು ಉಂಟಲ್ಲ, ನಮ್ಮ ಪರಿಚಯದವ್ರದ್ದು ವಾಯ್ಸಲ್ಲಿ ಕರೀತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. 3 ಸಲ ಕರೆದ್ರೆ ಮಾತ್ರ ನೀವು ಇದು ಹೋಗಬೇಕು, ಬಿಟ್ಟರೆ ಮತ್ತು 3 ಸಲ ಡೋರನ್ನು ಬಡಿದರೆ ಮಾತ್ರ ನೀವು ಡೋರ್ ಓಪನ್ ಮಾಡಬೇಕು, ಬಿಟ್ಟರೆ ಒಂದೇ ಸಲಕ್ಕೆ ಕರೆದು ಆಮೇಲೆ ಸ್ಟಾಪ್ ಆಯಿತು ಅಂತ ಹೇಳ್ಕೊಂಡು ಹೇಳಿದರೆ ನೀವು ಇದು ಮಾಡಲಿಕ್ಕೆ ಹೋಗಬೇಡಿ. ಮತ್ತು ರಾತ್ರಿ ಉಂಟಲ್ಲ, ಕನಸಿನಲ್ಲಿ ಯಾರಾದರೂ ತೀರ್ಕೊಂಡವರು ಬಂದಿದ್ದಾರೆ ಅಂತ ಹೇಳ್ಕೊಂಡಾದರೆ, ಅಳ್ತಾ ಇದ್ದಾರೆ ಕನಸಲ್ಲಿ ಬಂದು ಹೇಳ್ಕೊಂಡು ಅಂತ ಹೇಳ್ಕೊಂಡಾದರೆ, ಅಂದರೆ ಕೆಲವರು ಕನಸಲ್ಲಿ ತೀರ್ಕೊಂಡವರು ಬಂದು ಅಳ್ತಾ ಇದ್ದಾರೆ ಅಂತ ಹೇಳಿದರೆ ಅವರಿಗೆ ಅಲ್ಲಿ ಶಾಂತಿ ಸಿಗಲಿಲ್ಲ, ಅವರಿಗೆ ತೊಂದರೆಯಲ್ಲಿದ್ದಾರೆ, ಅವರಿಗೆ ಮುಕ್ತಿ ಸಿಗಲಿಲ್ಲ ಅಂತ ಹೇಳ್ಕೊಂಡು ಅರ್ಥ. ಅದಕ್ಕೆ ಏನು ಕೆಲಸ ಮಾಡಬೇಕು ನೋಡಿ, ಆ ಕೆಲಸ ಮಾಡಿದರೆ ಉಂಟಲ್ಲ, ಅಂದರೆ ಶ್ರಾದ್ದ ಮಾಡೋದಾಗಲಿ ಅಥವಾ ಅವರಿಗೆ ಮುಕ್ತಿ ಸಿಗುವ ಹಾಗೆ ಮಾಡಿದರೆ ಅದು ಖಂಡಿತ ಸರಿಯಾಗ್ತದೆ, ಒಳ್ಳೆಯದಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಕನಸಿನಲ್ಲಿ ತೀರ್ಕೊಂಡವರು ಬಂದು ಊಟ ಕೇಳಿದ ಹಾಗೆ ಮಾಡೋದು, ನೀರು ಕೇಳಿದ ಹಾಗೆ ಮಾಡೋದು, ಜೊತೆಗೆ ಅಳ್ತಾ ಇರೋದು, ಅದೆಲ್ಲ ಒಳ್ಳೆಯದಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಕಾರಣಕ್ಕೆ ಏನಾದರೂ ತೊಂದರೆ ಬರಬಹುದು ನಿಮಗೆ ಮುಂದೆ. ಅದು ಯಾವ ಕಾರಣಕ್ಕೆ ಆ ಥರ ಆಗ್ತಾಯಿದೆ ಅಂತ ಹೇಳ್ಕೊಂಡು ನೀವೆಲ್ಲ ಮನೆ ಮಂದಿ ಎಲ್ಲ ಒಂದು ಸಲ ಕೂತ್ಕೊಂಡು ಆಲೋಚನೆ ಮಾಡಿ ಏನು ಮಾಡಬೇಕು ಆ ಕೆಲಸ ಮಾಡಿ. ಇವಾಗ ನಿಮ್ಮ ಪಿತೃಗಳಿಗೆ ಖುಷಿ ಪಡಿಸ್ಬೇಕಾದ್ರೆ ಏನು ಮಾಡಬೇಕು? ನಿಮ್ಮ ಮನೆಗೆ ಮಹಾಲಕ್ಷ್ಮಿ ಬರಬೇಕು, ನಿಮ್ಮ ಪಿತೃಗಳು ನಿಮ್ಮ ದೇವರ ಹತ್ರ ಹೋಗಿ ನಿಮ್ಮ ಬಗ್ಗೆ ಒಳ್ಳೆ ಮಾತುಗಳನ್ನು ಹೇಳಿ ನಿಮ್ಮನ್ನು ಕೂಡ ಒಳ್ಳೆಯದಾಗುವ ಹಾಗೆ ಮಾಡಬೇಕು ಅಂತ ಹೇಳ್ಕೊಂಡಾದರೆ ಏನು ಮಾಡಿ ಅಂತ ಹೇಳಿದ್ರೆ, ಪ್ರತಿದಿನ ಹಸುವಿಗೆ ಉಂಟಲ್ಲ ಏನಾದರೂ ಆಹಾರ ಕೊಡಿ. ಪ್ರತಿದಿನ ಇದು ಆಹಾರ ಕೊಟ್ಟರೆ ಉಂಟಲ್ಲ ನಿಮಗೆ 100% ಈ ಮಾಸದಲ್ಲಿ ಉಂಟಲ್ಲ ಪಿತೃಗಳು ಯಾವ ರೂಪದಲ್ಲಿ ಬರ್ತಾರೆ ಅಂತ ಹೇಳ್ಕೊಂಡು ಹೇಳಲಿಕ್ಕಾಗೋದಿಲ್ಲ. ನಿಮಗೆ ಆಸೆ ಎಲ್ಲ ಈಡೇರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದಷ್ಟು ಗೋಧಿಯಿಂದ ಮಾಡಿದ ಈ ಚಪಾತಿ ಆಗಲಿ ಅಥವಾ ಅದು ಗೋಧಿದು ದೋಸೆ ಆಗಲಿ ಅಂಥದ್ದು ಗೋಧಿಯಲ್ಲಿ ಮಾಡಿರುವ ಐಟಮ್ಗಳನ್ನು ಹಸುವಿಗೆ ಹಾಕಿ. ಎರಡನೇದು ಏನಂತ ಹೇಳಿದರೆ, ಕಾಗೆಗಳು ಕೂಡ ಹಾಗೆ, ನಿಮ್ಮ ಮನೆಗೆ ಕಾಗೆಗಳು ಬಂದು ಕೂಗ್ತಾ ಇದೆ ಅಂತ ಹೇಳ್ಕೊಂಡಾದರೆ ಏನು ಅರ್ಥ ಅಂತ ಹೇಳಿದರೆ, ಎಲ್ಲರೂ ಕೂಡ ಪಿತೃಪಕ್ಷದಲ್ಲಿ ಆಚರಣೆ ಮಾಡೋದಿಲ್ಲ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ ತೀರ್ಕೊಂಡವ್ರನ್ನು ಹಾಗೆ ಬಿಟ್ಟು ಬಿಡ್ತಾರೆ. ಅಂದರೆ ನಮಗೆ ಅಗತ್ಯ ಇಲ್ಲ, ಹೇಗೋ ತೀರ್ಕೊಂಡವರು ತೀರ್ಕೊಂಡ್ರಲ್ವ ಅಂತ ಹೇಳ್ಕೊಂಡು ಹಾಗೆ ಬಿಡ್ತಾರೆ. ಅವ್ರಿಗೆ ಏನಾಗುತ್ತೆ ಅಂತ ಹೇಳಿದರೆ, ದೇವರು ಅಂದರೆ ಹಿಂದಿನ ಕಾಲದಲ್ಲಿ ಹೇಳ್ತಾ ಇದ್ರು ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ. ಅಂದರೆ ಈ ಪಕ್ಷ ಇದು ಪಕ್ಷದಲ್ಲಿ ಎಲ್ಲರನ್ನೂ ಬಿಡ್ತಾರೆ ದೇವರು ಅಂತ ಹೇಳ್ಕೊಂಡು. ಆವಾಗ ಅವರು ಕೂಡ ಬಂದಿರ್ತಾರೆ, ಅವರ ಮನೆಯಲ್ಲಿ ಅವರಿಗೆ ನೀರು ಕೂಡ ಕೊಟ್ಟಿರುವುದಿಲ್ಲ, ಆಹಾರ ಕೂಡ ಕೊಟ್ಟಿರುವುದಿಲ್ಲ, ನೀವಾದರೂ ಕೊಡ್ತೀರಾ ಅಂತ ಹೇಳ್ಕೊಂಡು ಕಾಯ್ತಾ ಇರ್ತಾರೆ. ಆ ಕಾರಣದಿಂದ ನೀವುಂಟಲ್ಲ ಈ ಸಮಯದಲ್ಲಿ ಸ್ವಲ್ಪ ನೀರಾಗಲಿ ಅಥವಾ ಸ್ವಲ್ಪ ಆಹಾರವನ್ನಾಗಲಿ ನೀವು ಹೊರಗಡೆ ಇಟ್ಟರೆ ಅದು ಕಾಗೆಯ ರೂಪದಲ್ಲಿ ತಿನ್ಕೊಂಡು ಹೋದರೆ ಅದು ನಿಮ್ಮ ಪಿತೃಗಳಾಗಿರಲಿ ಅಥವಾ ಬೇರೆಯವ್ರದ್ದಾಗಿರಲಿ, ಅವರ ಆಶೀರ್ವಾದ ಕೂಡ ನಿಮ್ಮ ಮೇಲೆ ಸಿಗ್ತದೆ. ಮೂರನೇದು ಏನಂತ ಹೇಳಿದರೆ, ಆದಷ್ಟು ನಾಯಿಗಳಿಗೆ ಆಹಾರವನ್ನು ಕೊಡಿ ಆಯಿತಾ. ಬಿಸ್ಕೆಟ್ ಆಗಲಿ, ಬ್ರೆಡ್ ಆಗಲಿ ಆ ಥರದ್ದು ಕೊಟ್ಟರು ಕೂಡ ತುಂಬ ಒಳ್ಳೆಯದಾಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ.
ಮತ್ತು ಮುಖ್ಯವಾಗಿ ನಿಮಗೆ ಹಣ ಉಂಟು ಅಂತ ಹೇಳ್ಕೊಂಡಾದರೆ ಉಂಟಲ್ಲ, ಆದಷ್ಟು ಬಡವರಿಗೆ ಈ ಸಮಯದಲ್ಲಿ ನೀವು ದಾನ ಧರ್ಮ ಮಾಡುವುದು ಒಳ್ಳೆಯದು. ಅಂದರೆ ತೀರ್ಕೊಂಡವರ ಹೆಸರಲ್ಲಿ ನೀವು ಬಡವರಿಗೆ ಒಂದು ಬೆಡ್ಶೀಟ್ ಆಗಲಿ, ಬಟ್ಟೆ ಆಗಲಿ, ಅಥವಾ ಊಟಕ್ಕೆ ವ್ಯವಸ್ಥೆ ಆಗಲಿ, ಏನೇ ಕೊಟ್ಟರೂ ಕೂಡ ನೀವು ಮಾಡಿರುವ ಕಾರ್ಯ ಸೀದಾ ನಿಮ್ಮ ಪಿತೃಗಳಿಗೆ ಸಿಗ್ತದೆ. ಪಿತೃಗಳ ಆಶೀರ್ವಾದ ನಿಮ್ಮ ಮೇಲೆ ಇರ್ತದೆ ಆಯಿತಾ ಅಂತ ಹೇಳ್ಕೊಂಡು ಹೇಳ್ತಾರೆ. ಶ್ರೀಮಂತರು ಆಗಿದ್ದರೆ ಉಂಟಲ್ಲ ಆಲ್ರೆಡಿ, ನೀವು ಇನ್ನೂ ಕೂಡ ಶ್ರೀಮಂತರಾಗ್ತೀರಾ. ಇವಾಗ ಶ್ರೀಮಂತರು ಇಲ್ಲ, ಆದರೂ ಕೂಡ ನಾವು ನಮ್ಮ ಪಿತೃಗಳ ಹೆಸರಲ್ಲಿ ಏನೋ ಒಂದು ಸ್ವಲ್ಪ ದಾನ ಮಾಡ್ತಿದ್ದೇವೆ ಅಂತ ಹೇಳ್ಕೊಂಡು ಹೇಳಿದರು ಕೂಡ ಇನ್ನು ಮುಂದಿನ ವರ್ಷ ನಿಮಗೆ ಇನ್ನೂ ಕೂಡ ಜಾಸ್ತಿ ದಾನ ಮಾಡುವ ಹಾಗೆ ಪಿತೃಗಳು ಮಾಡ್ತಾರೆ. ಇದೆಲ್ಲ ಮಾರ್ವಾಡಿಗಳ ಸೀಕ್ರೆಟ್ ಆಯಿತಾ. ಮಾರ್ವಾಡಿಗಳು ಪ್ರತಿ ವರ್ಷ ವರ್ಷ ಪಿತೃಪಕ್ಷದಲ್ಲಿ ಈ ಕೆಲಸ ಮಾಡ್ತಾರೆ. ನೀವು ಕೂಡ ಇದನ್ನು ಮಾಡಿ ಅಂತ ಹೇಳ್ಕೊಂಡು ಹೇಳ್ತೇನೆ. ನಿಮ್ಮ ಜೊತೆಗೆ ನಾನು ಕೂಡ ಮಾಡ್ತೇನೆ. ನೋಡಿದ್ರಲ್ಲ ಇವತ್ತಿನ ವಿಡಿಯೋದಲ್ಲಿ ಏನು ಮಾಡಿದರೆ ಒಳ್ಳೆಯದು, ಏನು ಮಾಡಿದರೆ ಒಳ್ಳೆಯದಲ್ಲ ಅಂತ ಹೇಳ್ಕೊಂಡು ಹೇಳಿಕೊಟ್ಟಿದ್ದೇನೆ. ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಕ್ಕೆ ಲೈಕ್ ಮಾಡಿ, ಆದಷ್ಟು ಜನರಿಗೆ ಈ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನಂಗೊಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.